ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಂಘದ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಅಂಗವಾಗಿ 9 ದಿನಗಳ ಸರಣಿ ಉಪನ್ಯಾಸ ಮಾಲೆಯನ್ನು ಕಲಾಮಂಡಳ ಅನ್ನಪೂರ್ಣ ಕ್ರಾಸ್ ಹತ್ರ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಮಸ್ತ ಸರ್ಕಾರಿ ಅರೆ ಸರ್ಕಾರಿಯ 84 ಇಲಾಖೆಯ ನೌಕರ ಬಾಂಧವರು ಮತ್ತು ಎಲ್ಲ ಜಾತಿ ಎಲ್ಲ ಧರ್ಮದ ಸಮುದಾಯ ಬಾಂಧವರು ಮತ್ತು ನಮ್ಮ ಸಮುದಾಯದ ಎಲ್ಲ ಬಾಂಧವರು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ನಾವು ಯಾಕೆ ಹಾಕ್ಕೊಂಡೇವು ಅಂದ್ರೆ ಬಾಬಾ ಸಾಹೇಬರ ಸಿದ್ಧಾಂತವನ್ನು, ಬಾಬಾ ಸಾಹೇಬರ ಚಳುವಳಿಯನ್ನು ವಿಷಯವಾರು ಒಳ್ಳೆಯ ವಾಗ್ಮಿಗಳನ್ನು ಕರೆಸಿ ಈ 9 ದಿನದ ಸರಣಿ ಉಪನ್ಯಾಸ ಮಾಲದಲ್ಲಿ ಅವರಿಂದ ಉಪನ್ಯಾಸ ನೀಡಿ ಅವರಿಗೆ ಮಾನಸಿಕವಾಗಿ ವೈಚಾರಿಕವಾಗಿ ಸಿದ್ಧಾಂತವನ್ನು ತಿಳಿಸಿ ಹೇಳೋದ್ರ ಮುಖಾಂತರ ಜಾಗೃತಿಗೊಳಿಸಲು ಸಮಾಜ, ಯಾಕಂದರೆ ಭಾಳ ಜನ ಬರೀ ಕಾರ್ಯಕ್ರಮಗಳು ಮಾಡಿಬಿಡ್ತಾರೆ. ಅದಕ್ಕೆ ನಮ್ಮ ಸರ್ಕಾರಿ ನೌಕರರು ಒಂದು ವಿಭಿನ್ನವಾಗಿ ಐತಿಹಾಸಿಕ ಕಾರ್ಯಕ್ರಮ ಮಾಡಬೇಕನ್ನೋ ದೃಷ್ಟಿಯಿಂದ ಇದು ಐತಿಹಾಸಿಕ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ನಾನು ಮಹೇಶ್ ಹುಬ್ಬಳ್ಳಿ, ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷ ಮತ್ತು ಕರ್ನಾಟಕ ರಾಜ್ಯ ಅಧ್ಯಕ್ಷ.
ಇವತ್ತು IS Vidyasagar ಸಾಹೇಬರು ಇವತ್ತು ಉಪನ್ಯಾಸಕರಾಗಿ ಬರ್ತಾ ಇದ್ದಾರೆ. ಸುರೇಶ್ ಶರ್ಮಾ ಸರ್ ಅವರು ಇವತ್ತು ಉದ್ಘಾಟಕರಾಗಿ ಬರ್ತಾ ಇದ್ದಾರೆ. ಹೀಗಾಗಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು, ವೇದಿಕೆ ಕಾರ್ಯಕ್ರಮ ಇವತ್ತು ಮೊದಲನೇ ದಿನ, ನಿನ್ನೆ ಉದ್ಘಾಟನೆ ಕಾರ್ಯಕ್ರಮ. ಇವತ್ತಿನಿಂದ 13 ತಾರೀಕಿನವರೆಗೆ ಸತತವಾಗಿ ಒಂದೊಂದು ವಿಷಯಕ್ಕೆ ಒಬ್ಬೊಬ್ಬರು ಉಪನ್ಯಾಸಕರನ್ನು ಒಂದೊಂದು ದಿನ ಬಂದು ಕಾರ್ಯಕ್ರಮ ಕೊಡ್ತಾರೆ. ಇವತ್ತಿನ ಕಾರ್ಯಕ್ರಮ ಬಹಳ ವಿಶೇಷವಾಗಿರ್ತದೆ. ಮೊದಲನೇ ದಿನ ಇದ್ದರೂ ಕೂಡ IS Vidyasagar ಸಾಹೇಬರು ಬಂದು ಒಂದು ಒಳ್ಳೆಯ ವಾಗ್ಮಿಗಳು, ಅವರ ವಿಚಾರಗಳನ್ನು ನಮ್ಮ ಜನರು ಮುಟ್ಟಿಸ್ಬೇಕಂತ ಹೇಳಿ ಒಂದು ವಿಚಾರ ಹಾಕ್ಕೊಂಡಿದ್ದೀವಿ. ಜೊತೆಗೆ ವಿದ್ಯಾರ್ಥಿಗಳಿಗೂ ಕೂಡ ಸ್ಪೋರ್ಟ್ಸ್ ಕಾರ್ಯಕ್ರಮಗಳನ್ನು ಕೂಡ ನಾವು ಡೈಲಿ ಹಾಕ್ಕೊಂಡಿದ್ದೀವಿ. ಡೈಲಿ ಔಟ್ ಡೋರು ಮತ್ತು ಇಂಡೋರ್ ಕಾರ್ಯಕ್ರಮಗಳನ್ನು ಕೂಡ ನಡೆಸ್ತಾ ಇದ್ದೀವಿ. ಇವತ್ತಿನಿಂದ ಈ ಮೊದಲನೇ ದಿನ ಆಗಿರೋದ್ರಿಂದ ನಾಳೆಲಿಂದ ಭಾಷಣ, ಆಶುಭಾಷಣ, ರಸಪ್ರಶ್ನೆ, ಕ್ರಿಕೆಟು, ಕವಿಗೋಷ್ಠಿ, ಈ ಎಲ್ಲ ಕಾರ್ಯಕ್ರಮಗಳನ್ನು ಡೇ ಬೈ ಡೇ ಹಾಕ್ಕೊಂಡಿದ್ದೀವಿ. ಇದೆಲ್ಲ ಮಾಹಿತಿ ಇದರಲ್ಲಿದೆ, ತಮಗೆ ಕೊಡ್ತೀವಿ. ನಮ್ಮ ಪರವಾಗಿ ತಾವು ಕೂಡ ಹೆಚ್ಚಿನ ಪ್ರಚಾರ ಇದಕ್ಕೆ ಮಾಡಬೇಕು. ನಾವು ಹಾಕಿಕೊಟ್ಟಿರೋ ಮೊದಲನೇ ಒಂದು ಪ್ರಯತ್ನಕ್ಕೆ ತಮ್ಮ ಸಹಕಾರದೊಂದಿಗೆ ಜನರಿಗೆ ಅದು ಮುಟ್ಟಬೇಕು. ಸರ್ಕಾರಿ ನೌಕರ ಸಂಘದವರು ಕೂಡ ಅಂಬೇಡ್ಕರ್ ವಿಚಾರಗಳನ್ನು ಇಟ್ಕೊಂಡು, ಬುದ್ಧ ಬಸವರ ವಿಚಾರಗಳನ್ನು ಇಟ್ಕೊಂಡು, ಮಹನೀಯರ ವಿಚಾರಗಳನ್ನು ಇಟ್ಕೊಂಡು ಇಂಥ ಒಂದು ವಿನೂತನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಒಂದು ಬಾಬಾ ಸಾಹೇಬರ ವಿಚಾರಗಳನ್ನು ಮತ್ತು ಅವರು ಕೊಟ್ಟಿರುವಂಥ ಕೊಡುಗೆಗಳನ್ನು ಈ ಮುಖಾಂತರ ಮುಟ್ಟಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ತಮ್ಮ ಮುಖಾಂತರ ಜನರಿಗೆ ಮುಟ್ಟಬೇಕು. ನಮ್ಮ ಪ್ರಯತ್ನ ಯಶಸ್ವಿ ಆಗಬೇಕು. ನಮ್ಮ ಈ 9 ದಿನಗಳ ಕಾರ್ಯಕ್ರಮದಿಂದ ಸುಮಾರು ಒಂದು 10-20 ನವ ಯುವಕರು, ಒಂದು 10-20 ನೌಕರ ಬಾಂಧವರು ಸ್ವಲ್ಪ ಆದರೂ ಒಂದು ವಿಚಾರಗಳನ್ನು ಪರಿವರ್ತನೆ ಮಾಡಿಕೊಂಡು ಅಂಬೇಡ್ಕರ್ ಸಿದ್ಧಾಂತಕ್ಕೆ ವಾಲಿದರೆ ನಮ್ಮ ಕಾರ್ಯಕ್ರಮ ಸಕ್ಸಸ್ ಆಗ್ತದೆ. ಇದಕ್ಕೆ ತಮ್ಮ ಕೂಡ ಸಹಕಾರ ಇರಬೇಕಂತೇಳಿ ಮನವಿ ಮಾಡ್ತೇನೆ. ನಾನು ಒಟ್ಟಾರೆ ಇದು ಒಂದು ವಿಚಾರ ಕ್ರಾಂತಿ. ಇದು ಯಾವುದಕ್ಕೆ ಧರ್ಮಕ್ಕೆ ಸಂಬಂಧಪಟ್ಟಂಥದ್ದಲ್ಲ ಅಥವಾ ಯಾವುದೇ ಒಂದು ನೌಕರ ವರ್ಗಕ್ಕೆ ಸಂಬಂಧಪಟ್ಟಂಥದ್ದಲ್ಲ. ಇದರಲ್ಲಿ ಪ್ರತಿಯೊಂದು ಸಮಾಜದ, ಪ್ರತಿಯೊಂದು ಧರ್ಮದ ಪ್ರತಿಯೊಬ್ಬ ಪ್ರಜ್ಞಾವಂತರಿಗೆ ಮುಟ್ಟಿಸುವಂಥ ಒಂದು ಪ್ರಯತ್ನ ಬಾಬಾ ಸಾಹೇಬರು, ಅಣ್ಣ ಬಸವಣ್ಣ, ಬುದ್ಧ, ಕಬೀರ, ಸೇವಾಲಾಲರು, ಜಗಜೀವನ್ ರಾಮ್ಜಿಯವರು, ಒಟ್ಟಾರೆ ಈ ಸಮಾಜಕ್ಕಾಗಿ ದುಡಿದಂಥವರು ಪ್ರತಿಯೊಬ್ಬರ ಒಂದು ಕೊಡುಗೆಗಳನ್ನು 9 ದಿನಗಳಲ್ಲಿ ನಾವು ಮೆಲುಕು ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ತಾವು ವೈಚಾರಿಕ ಕ್ರಾಂತಿಗೆ ಬೇರೆ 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 ವಿಚಿತ್ರ ವಿಚಿತ್ರ ಕ್ರಾಂತಿಗಳು ಜಗತ್ತಿನಲ್ಲಿ ನಡೀತಾ ಇರ್ತವೆ. ಅದು ಕೆಲವೊಂದು ಸಲ ಬೇರೆ ಬೇರೆ ಸಮಾಜಕ್ಕೆ ಬೇರೆ ಬೇರೆ ಸಂದೇಶ ಕೊಡ್ತವೆ. ಆದರೆ ನಾವು ನೌಕರ ಬಾಂಧವರು ಒಂದು ಒಳ್ಳೆಯ ಸಮಾಜವನ್ನು, ಸಮಾರಸ್ಯ ಸಮಾಜವನ್ನು, ಅಭಿವೃದ್ಧಿಯ ಭಾರತವನ್ನು, ಅಂಬೇಡ್ಕರ್ ಕೊಟ್ಟಿರುವಂಥ ಒಂದು ಬಲಿಷ್ಠ ಭಾರತವನ್ನು, ಪ್ರಬುದ್ಧ ಭಾರತವನ್ನು ನಿರ್ಮಾಣ ಮಾಡೋದಕ್ಕೆ ನಮ್ಮ ಮನೆಯಿಂದನೇ, ನಮ್ಮಿಂದನೇ ಅದು ಆರಂಭ ಆಗಬೇಕು. ಆ ಆರಂಭಕ್ಕೆ ಎಲ್ಲೋ ಒಂದು ಕಡೆ ಅಂಬೇಡ್ಕರರ ಸಿದ್ಧಾಂತಗಳು ಇನ್ನೂ ನಮಗೆ ಮುಟ್ಟಿಲ್ಲ. ಅದಕ್ಕಾಗಿ ನಾವು ಪರಿಪೂರ್ಣವಾಗಿ ಸಿದ್ಧಾಂತಗಳು ಇಟ್ಕೊಂಡು ಪ್ರಯತ್ನಕ್ಕೆ ಕೈ ಹಾಕ್ತಾ ಇಲ್ಲ ಅನ್ನೋಂಥ ಒಂದು ಕಾನ್ಸೆಪ್ಟು. ಹೀಗಾಗಿ ಒಂದು ಒಳ್ಳೆಯ ವಿಚಾರಗಳನ್ನು ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದೀವಿ. ಕಲಬುರಗಿ ಜನತೆಗೆ ನಾವು ಎಷ್ಟೇ ಹೇಳಕ್ಕೆ ಪಡ್ತಾ ಇದ್ದೀವಿ, ನೀವು ಸಾಯಂಕಾಲ ಎಲ್ಲೆಲ್ಲೋ ವಾಕಿಂಗ್ ಅದು ಹೋಗ್ತಿರ್ತೀರಿ ಅಥವಾ TV ಮುಂದೆ ಕೂತ್ಕೊಂಡಿರ್ತೀರಿ. ನಮಗಾಗಿ 13 ದಿನ ನಾವೇನು ಇಟ್ಕೊಂಡಿದ್ದೀವಿ, 9 ದಿನ 13 ತಾರೀಕಿನವರೆಗೆ ನಮ್ಮ ಈ ಒಂದು ವೈಚಾರಿಕ ಕ್ರಾಂತಿಯಲ್ಲಿ ನಿಮ್ಮ ಬೇರೆ ಬೇರೆ ಕೆಲಸಗಳನ್ನು ಸ್ವಲ್ಪ ಮೊಟಕುಗೊಳಿಸ್ಕೊಂಡು 1-2 ಗಂಟೆ ನಮ್ಮ ಜೊತೆಯಲ್ಲಿ ನೀವು ಕೂತ್ಕೊಂಡು ನಮ್ಮ ಒಂದು ವಿಚಾರ ಕ್ರಾಂತಿಯನ್ನು ನಿಮ್ಮ ಮುಖಾಂತರ ಎಲ್ಲರೂ ಹರಡಿಸಲಿಕ್ಕೆ ನಮಗೆ ಸಹಕಾರ ಕೊಟ್ಟಂತೇಳಿ ವಿನಂತಿ ಮಾಡ್ತೀವಿ. ನಾನು ವಿದ್ಯಾಧರ ಕಾಂಬಳೆ, ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ.